ಪ್ರಥಮವಾಗಿ ಇಂದಿನ ಈ ಸಾರ್ವಜನಿಕ ಪವಿತ್ರ ಕುರಾನ್ ಪ್ರವಚನ ಭಾಳ ವಿಶೇಷವಾಗಿ ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ನೀಡಿದೆ. ಇವತ್ತು ಈಗಾಗಲೇ ನನಗೂ ಕೂಡ ಸುಮಾರು ವರ್ಷಗಳ ಹಿಂದೆ ಈ ಕನ್ನಡ ಕುರಾನ್ ಗ್ರಂಥವನ್ನು ಜಮಾತೆ ಇಸ್ಲಾಂ ಇಂದು ನೀಡಿತ್ತು. ಆ ಒಂದು ಸಂದರ್ಭದಲ್ಲಿ ನಾನು ಕೂಡ ಪಠಣ ಮಾಡಿದಾಗ ನನ್ನ ಉದ್ದೇಶ ಇಷ್ಟೇ, ಧರ್ಮ ಇರೋದೊಂದೇ ಮಾನವ ಧರ್ಮ. ಇವತ್ತು ಮಾನವ ಧರ್ಮದ ಮಾನವೀಯ ಮೌಲ್ಯಗಳನ್ನು ನಮ್ಮ ಮೊಹಮ್ಮದ್ ಕುನ್ನಿ ಸರ್ ಅವರು ಭಾಳ ಭಾಳ ಅರ್ಥಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ. ಭಾಳ ಖುಷಿ ಆಗ್ತದೆ. ಯಾಕಂದರೆ ಇವತ್ತಿನ ವಿಶೇಷ ಉಪನ್ಯಾಸ, ನಾನೊಬ್ಬ ವೃದ್ಧಾಶ್ರಮ ನಡೆಸ್ತಿರುವಂಥ ವ್ಯಕ್ತಿ, ಸಮಾಜಕ್ಕೆ ನಾನು ಕೂಡ ಪ್ರತಿದಿನವೂ ಕೂಡ ಸಂದೇಶ ನೀಡ್ತೇನೆ. ಯಾಕಂದರೆ ಕನಸಲ್ಲೂ ಕೂಡ ಕಾರುಣ್ಯದಂಥ ಕರ್ಮಭೂಮಿಯಲ್ಲಿ ನಿಮ್ಮ ಹೆತ್ತವರನ್ನು ತಳ್ಳಬಾಡ್ರಿ ಅಂತ. ಇವತ್ತು ವಿಶೇಷವಾಗಿ ಆ ಒಂದು ಪ್ರವಚನದಲ್ಲಿ ನಮ್ಮ ವೃದ್ಧಾಶ್ರಮದ ಅಂಗವಾಗಿ ಮಾತಾಡಿದಂಥ ಮಾತುಗಳು ಸಾರ್ವಜನಿಕವರಲ್ಲಿ ಮುಟ್ಟಿದ್ದೇವೆ. ನಿಜವಾಗ್ಲೂ ಹೇಳಬೇಕಂದ್ರೆ ಅವರ ಒಂದು ಇವತ್ತಿನ ಪ್ರವಚನ ನನ್ನ ಒಂದು ಪೂರ್ವ ಜನ್ಮದ ಪುಣ್ಯ. ಇವತ್ತು ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿರುವಂಥದ್ದು ನಮ್ಮೆಲ್ಲ ಗುರು ಹಿರಿಯರ ಆಶೀರ್ವಾದದಿಂದ ಇವತ್ತು ನಾನು ಕೂಡ ಪುನೀತನ ಎಲ್ಲ ದೇವಾನುದೇವತೆಗಳಂತಲ್ಲ, ಇವತ್ತು ನಾವೆಲ್ಲ ಅವರವರ ಧರ್ಮಕ್ಕೆ ತಕ್ಕಂತೆ ನಾವೆಲ್ಲ ಇದು ಮಾಡ್ತೀವಿ. ಆದರೆ ಈ ಸಿಂಧನೂರಲ್ಲಿರುವಂಥ ಏಕತೆ, ಸಿಂಧನೂರಿನಲ್ಲಿರುವಂಥ ಸಮಾನತೆ ಪ್ರತಿಯೊಂದು ಕೂಡ ಮಾನವ ಧರ್ಮಕ್ಕೆ, ಮಾನವ ಧರ್ಮದ ಮೌಲ್ಯಕ್ಕೆ ಒಂದು ವಿಶೇಷ ಅರ್ಥ ತಂದು ಕೊಟ್ಟಿದೆ ಎನ್ನುವ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಯಾವತ್ತಿಗೂ ಕೂಡ ಜಮಾತೆ ಇಸ್ಲಾಂ ಹಿಂದ್ ಎಲ್ಲ ಕಾರ್ಯಕರ್ತರು ಕೂಡ ಈಗಾಗಲೇ ತಾವೆಲ್ಲ ನೋಡ್ತಾ ಇದ್ರಿ, ಪ್ರತಿ ವರ್ಷ ರಂಜಾನ್ನಲ್ಲೂ ಕೂಡ ನಾನು ಪ್ರತಿಯೊಂದು ಮಸೀದಿಗಳಲ್ಲಿ ಹೋಗಿ ಭಿಕ್ಷಾಟನೆ ಮಾಡ್ತೀನಿ. ಆದರೆ ಇವತ್ತಿನ ಸಂದೇಶ ಕೂಡ ಹಂಗೇನೇ ಇರೋದು, ನಾನು ಬದುಕೋದಲ್ಲ ಇನ್ನೊಬ್ಬರನ್ನ ಬದುಕಿಸು ಎನ್ನುವ ಒಂದು ಈ ಪ್ರವಚನ ಭಾಳ ಅತ್ಯಂತ ನನ್ನ ಮನಸ್ಸಿಗೆ ಒಂದು ಉತ್ತಮವಾದ ಸಂದೇಶವನ್ನು ನೀಡಿದೆ. ಅದೇ ರೀತಿ ಸಮಾಜಕ್ಕೂ ಕೂಡ ಸಂದೇಶ ನೀಡಲಿ. ಇವತ್ತಿನ ಒಂದು ಪ್ರವಚನ ಹಲವಾರು ಸಮಾಜದ ಒಂದು ಕೆಲವೊಂದು ಕೆಡುಕು ಹುಳುಗಳಿಗೆ ಇದು ಮಾದರಿಯಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಮ್ಮ ಜಮಾತೆ ಇಸ್ಲಾಮಿ ಹಿಂದ್ಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.